ಏ ಬಳಮೋ ಬಳೆ, ಬಳಮೋ ಬಳೆ. ಏ ಕೆಲಸ ಸಾರ್ಥಕ ನೋಡ್ರಿ ಬಳೆ ಮಾರೋ ಕೆಲಸ. ಯಾಕಂದ್ರ ಎಲ್ಲ ಹೆಣ್ಮಕ್ಳು ಬರ್ತಾರ, ನನಗ ಮೊದಲ ಇಡ ನಿನಗ ಮೊದಲಿಡ ಅಂತಾರ. ಇಟ್ಟ ಮ್ಯಾಲ ರೊಕ್ಕ ಕೇಳಿದ್ರ, ಓ ತಮ್ಮ, ನಮ್ಮ ಯಜಮಾನ ಸಂತಿಗೆ ಹೋಗ್ಯಾನ, ಬಂದ ಮ್ಯಾಲ ಕೊಡ್ತೀನಿ ಅಂತಾಳ. ನಮ್ಮ ಅತ್ತಿ ಮಾವ ಕೇಳ್ರಿ ಏನ್ ಹೇಳ್ಬೇಕು ಗೊತ್ತಂದ್ರೆ, ಓ ತಮ್ಮ, ಅಳಿಬಾಕಿಯಲ್ಲಿ ಸೇರಿಸಿಗೋ, ಬೆಳೆ ಬಂದ ಮೇಲೆ ಕೊಡ್ತೀನಿ ಅಂತಾಳ. ಉದ್ರಿ ಬಳಿ ಇಟ್ಟು ನನ್ನ ಚೆಡ್ಡದ ಲಾಡನೆ. ಓ, ಇತ್ತ ಕಡೆ ಒಂದು ಹುಡುಗಿ ಬರ್ತೈತೆ, ಬರ್ಲಿ ಬರ್ಲಿ.
ಹಾಕೊಂಡು ಲಂಗ ದವಣಿ ಅದು ಹೊಂಟ್ರ ನಮ್ಮ ಓಣಿ, ಕೈ ಮಾಡಿ ಕರಿತೈತಿ ಗಿಣಿ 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 ಗಿಣಿ. ಹಾಟನ್ನು ಒಟ್ಟಾರಲ್ಲಿ ಲವ್ ಹಿಡಿದು ನನ್ನಂತ ಟ್ರ್ಯಾಕ್ ಮಾಡು ಶಿವ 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 ಶಿವ. ಏ ಬರಬಾರ ಅಲ್ಲ, ನನಗೂ ಒಂದು ಡಜನ್ ಬಳಿ ಇದೆಯೋ, 1 ಕೆಜಿ
ಏ ಏ ಕೊಡವತ್ತ ಬರೋ ಹುಡುಗಿ ಬಣ್ಣದ ಬೆಳಿಗ್ಗೆ ಯಾವತ್ತಾದ್ರೂ ಇಡಿಸ್ಕೊಂಡಿವೋ ಇಲ್ಲ ಕೆಜಿ ಗಟ್ಟಲೆ? ಹಾಗಾದ್ರೆ ನಿನ್ನ ಕೊಡದ ರೇಟ್ ಹೇಳ, ಮಾಡ್ತೀನಿ ವ್ಯಾಪಾರ.
ಓ ಯಾಕೋ ಮಗನ, ಹೆಂಗೈತಿ ಮೈಯಾಗ? ಆ ಬಂದುಕೊಂಡು ಇಡಾಕ ರೆಡಿ ಅದಿಯಲ್ಲ ನೀನು?
ನಿನ್ನ ಕೊಡದ ರೇಟ್ ಹೇಳ.
ನಂದು ಕೊಡೋದು ರೋಡ್ ತಗೊಂಡು ಏನ ಮಾಡ್ತಿ? ಮೊದಲು ನೀ ಯಾರಂತ ಹೇಳು.
ಓ, ನಿನಗೆ ಹೆಂಗ್ ಇಡಬೇಕಂತ ನನಗ್ ಗೊತ್ತಿಲ್ಲ, ಹೆಂಗ್ ಇಡಬೇಕಂತ ಗೊತ್ತಾಯ್ತು.
ಓ, ನಾ ಯಾರಂತ ನಿನಗೆ ಗೊತ್ತೈತಿ.
ಓಹೋ, ನೀ ಯಾರಂತ ನನಗೆ ಗೊತ್ತೈತಿ.
ಯಾರಂತ ಮಾಡಿ?
ಈ ಊರಿನ ಗೌಡರ ಮನೆಯಲ್ಲಿ PA ಕೆಲಸ ಮಾಡುವ ಬಂಗಾರ ಪುರುಷ ಗೊತ್ತೈತಿ. ನಾನು ಇರ್ಲಿ ಇರ್ಲಿ, ನಾನು ಯಾರ ಮನೆ ಗೊತ್ತಾಯ್ತಲ್ಲ?
ನೀ ಯಾರಂತ ನನಗ್ ಗೊತ್ತಿಲ್ಲಂತ ಮಾಡಿ ಏನ? ಈ ಊರಾಗ ಉತ್ರಿ ಬಳಿ ಇಡ ಬಳೆಗಾರ ಚಲ್ಲುವ.
ನೋಡ ಹುಡುಗಿ, ನಾನು ಮನಸ್ಸು ಮಾಡಿ ನಿನ್ನ ಎರಡು ಕೈಗೆ ಬಳಿಯಾಡಿಸಿ ನಿನ್ನ ತೂತಿರುವ ಕೊಡದಾಗ ಪೈಪಿಟ್ಟು ನಾನು ಲಗಾಟಿ ಹೊಡೆಯಕ್ ಶುರು ಮಾಡಿದ್ದೆ ಅಂದ್ರ ನಿನ್ನ ಕೊಡ ತುಂಬಿ ನೀರು ಗಡ ಗಡ ಗಡ್ತೆ ಹುಡುಗ.
ಅಲ್ರಿ, ನಾನ ಒಂದು ಎಡವಟ್ ಅಂದ್ರೆ ಇದು ನನಗಿಂತ ದೊಡ್ಡ ಎಡವಟ್ಟು ಗಂಟು ಬಿದ್ದಿತ್ತು ಅಂತೀನಿ. ಬರೋ ನನಗೆ ಎಂತಾವ ಸಿಗಾಕತ್ತಾವ ಇವತ್ತು ಅಂತೀನಿ. ಏನು ಮಾಡ್ಲಿ? ಹೋಗ್ಬಿಡ್ರಿ. ಅಂದಾಗ ನಿಮ್ ಕಡೆ ಯಾವ್ಯಾವ ಬಳಿ ಅದ ತೋರಿಸ್ರಿ.
ನೋಡ ಹುಡುಗಿ,
ಒಂದ್ ವೇಳೆ ನನ್ನ ಮನ್ಸಿಗೆ ಬಂದ್ರ ಹಿಡಿಸ್ಕೋತೀನಂತ.
ಆಯ್ತ್, ನೀ ಹಿಡಿಸ್ಕೊಳಕ್ ರೆಡಿ ಇದ್ರ ನಾ ಇಡಲಕ್ಕ ರೆಡಿ.
ನೀ ಇಡಕ ರೆಡಿ ಆಗಿರ್ತೀನಿ, ನನಗೆ ಗೊತ್ತೇ ಐತಿ.
ಹಾ,
ತೋರಿಸ್ರಿ ಎಂತಾವದಾವು.
ಕೂಡು, ಮೊದಲ ಕೆಳಗ್ ಕೂಡು, ನಾ ಇಡ್ತೀನ.
ಕೂಡಷ್ಟು ಪುರ್ಸತ್ತಿನೇ ಇಲ್ಲ ನನಗ. ನೀವು ನಿಂತ ತೋರಿಸ್ರಿ, ನಾನು ನಿಂತ ನೋಡ್ತೀನಿ.
ಅಲ್ಲ ಹುಡುಗಿ, ಇಚಿಕಿ ಇಚಿಕಿ ಮೆತ್ತಗ ಮಾಡಿ ಆಮೇಲೆ ಬಡ ಕೊಡ ಆ ಹುಡುಗಿ ಅಂದಂಗ ಸಲೀಸಾಗ್ತೈತೆ.
ಆ ಹಿಚಿಕಿ ಹಾಕುವಂತೆಯಪ್ಪ. ಮೊದಲು ನಿನ್ನ ಕಡೆ ಯಾವ ಕಲರ್ದವು ತೋರಿಸು. ಆದ್ರ ಬಳಿ ಹಾಕದ್ ಹಾಕ್ತಿ, ದೊಡ್ಡ ಸೈಜ್ ಹಾಕು. ಯಾಕಂದ್ರೆ ಸಣ್ಣದು ನಮ್ಮ ನಡೆಯಂಗಿಲ್ಲ.
ನೋಡ ಹುಡುಗಿ,
ಬಳಿರಿ ಏನಂತ ಅನ್ಕೊಂಡಿರಿ? ಮತ್ತೆ ಜಾಸ್ತಿ ಆಗಿತ್ತ.
ನೋಡ ಹುಡುಗಿ, ಮೊದಲ ಸ್ವಲ್ಪ ಸ್ವಲ್ಪ ಉರಿತೈತೆ, ಆಮೇಲೆ ಅಂದಂಗ ಸಲೀಸಾಗತೈತೆ.
ನಾವ್ ಇದುವರೆಗೂ ಯಾರ ಕೈಯಾಗೂನು ನಮ್ಮ ಕೈ ಕೊಟ್ಟಿಲ್ರಿ. ನಮ್ದು ನಾವ ಹಾಕೊಂಡಿವಿ. ಉರಿತೈತೋ ಏನು ರುಚಿ ಇರ್ತೈತೋ ಯಾರಿಗ್ ಗೊತ್ತ. ಈಗ ನಿಮ್ಮ ಕೈಯಾಗ ಕೊಡ್ತೀವಿ, ನೀವ ಹಾಕಿ ಹೇಳ್ರಿ.
ತಡಿ ತಡಿ, ಸ್ವಲ್ಪ ಉಳಿದೈತೆ, ಹೊತ್ತು ಮಾಡಿ ಎರಡು ಎರಡು.
ಯಪ್ಪ ಪುಣ್ಯಾತ್ಮ, ನಾನೇನ ಮನುಷ್ಯ ಅಂತ ಮಾಡಿ ಏನ ಎಮ್ಮಿ ಗಿಮ್ಮಿ ಅಂತ ಮಾಡಿ? ಅಲ್ಲ, ಒಂದೊಂದು ಹಾಕೋದ್ರೊಳಗೆ ನನಗೆ ರಗಡಾಗ ಹೋಗ್ತೈತಿ.
ನೋಡ
ಇನ್ನು ಎರಡೆರಡು ಹಾಕ್ತಾನಂತೀವ. ಯಪ್ಪ, ನಾ ಇನ್ನ ಸಣ್ಣಕ್ಕಿ ಅದೀನಿ.
ನೋಡ ಎರಡು ಎರಡು ನಾಲ್ಕು ಸೇರಿಸಿದರೆ ಸರಳಾಗಿ ಬರುತ್ತೈತೆ. ಹಿಚಕಿ ಹಿಚಕಿ ಮೆತ್ತಗೆ ಮಾಡಿ ಸಾಕ್ ಸಾಕಾಯ್ತದ.
ಆಯ್ತು ತಗೋ, ನಿಂದು ಬರೇ ಬಾಯಿ ಮಾತೆ ಆಯ್ತು. ಹೋಲಿ, ಹಾಕ್ತೀರೋ ಏನಿಲ್ಲೋ?
ಎಷ್ಟಾಯ್ತು ಬಳಿದ ರೊಕ್ಕ? ಬಳಿ ರೇಟ್
ಬಳಿ ರೇಟ ಒಂದ್ 50 ರೂಪಾಯಿ ಮಾಡ್ರಿ, ನಡಿತೈತಿ.
ಹಾ, ಹಾಕ್ಬೇಕಲ್ರಿ, ಕುಂದ್ರಿ.
ಅವ್ರಿಗೆ ಹಾಕಕ್ ಮನಸ್ಸಿಲ್ಲ, ನೀವ್ ಯಾಕೆ ನೆನಪ ಮಾಡಕತ್ತೀರ ಅಂತೀನಿ. ಅವ ಸುಮ್ಮನೆ ಹೇಳಕತ್ತಾನ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ.
ಸರಿ, ಜಗ್ಗೇನಿಲ್ಲ, 50 ರೂಪಾಯಿ.
ಅವರು ಬಳಿ ಹಾಕಾಕ ಬಂದಿಲ್ಲ, ತೋರ್ಸಾಕ ಬಂದಾರ. ಆ ತೋರಿಸಿ ಸಮಾಧಾನ ಮಾಡಿ ಹೋಗಾರ ಅವ್ರು. ನೋಡ್ರಿ, ಒಂದ್ ಡಜನಿಗೆ 50 ರೂಪಾಯಿ ಮಾಡ್ರಿ.
ಸರಿ, ಹಾಗಾದ್ರೆ ನಾ ಮುಂದಿನ ಊರಿಗೆ ಹೋಗುತ್ತೇನೆ.
ಯಪ್ಪ, ಬರದ ಈಗ ಬಂದು ಎಷ್ಟೆಲ್ಲ ಅವಸರ ಮಾಡ್ತೀಯ ಅಂತೀನಿ. ಅಲ್ಲ, ಯಾಕೋ ನಿನ್ನ ನೋಡಿದ ಕೂಡಲೇ, ನಿನ್ನ ಬಳಿ ಬಗ್ಗೆ ವರ್ಣನೆ ಕೇಳಿದ ಕೂಡಲೇ ನನ್ನ ಮನಸ್ಸು ನಿನ್ನ ಮ್ಯಾಲ ಝರ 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 ಅಂತ ಹೇಳಾಕತ್ತಿ ಬಿಟ್ಟೈತಿ.
ನೋಡ ಹುಡುಗಿ ಹೊಡೆದ ಈ ಹುಡುಗಿ ಚಾನ್ಸ ನಿಮ್ಮ ಮಾವ ಹೋಗಿ ಕೆಲಸ ನನ್ನ ಮರ್ಯಾದೆ ಉಳಿಸ ತರಿಸ್ತೀನಿ ಪುಟ್ಟುದ್ದ ಗೆಣಸ ಸಟ್ಟನ ಹೇಳ ನಿನ್ನ ವಯಸ್ಸ ಮದುವೆ ಮಾಡ್ತೀನಿ ಪಿಕ್ಸ ತರಿಸ್ತೀನಿ 10 ಪೇಡ ಬಾಕ್ಸ ಅದೆರಡು ಮಕ್ಕಳ ಹೋಗೋಣ ಹುಡುಗಿ ಫಿಕ್ಸ.
ಮಾಡ್ಸಿ ಫಿಕ್ಸ್ ಮಾಡಲ್ದ ಏನ ಮಾಡಿ, ಮೊದಲು ಊರಿಗೆ ಹೋಗಿ ನಿಮ್ಮ ಬಂಧು ಬಳಗನ್ನೆಲ್ಲ ಕರ್ಕೊಂಡ್ ಬಾ, ಅವ್ರನ್ನೆಲ್ಲ ಒಪ್ಕೋಬೇಕಲ್ಲ ಯಪ್ಪ.
ತಗೋಬೇಡ ಹುಡುಗಿ,
ಒಪ್ಕೊಳ್ಳಾರ್ದ ಎಲ್ಲ ಇವನ ಡಿವಿಷನ್ ಮಾಡಂದ್ರೆ ಇವನ ಕಾಲ ಮರಿ ಹೊಡ್ಕೊಳ್ಳೋಣ, ನನಗೂ ಹೊಡೆಸಿಡೋಣ.
ತಗೋಬೇಡ ಹುಡುಗಿ ಬಾಳ ತ್ರಾಸ ತರ್ತೀನಿ ಇಲ್ಲ ಕಲ್ಲದ ಸಿರಿ ಡ್ರೆಸ್ಸ ಕಾಣಬೇಕ ಹುಡುಗಿ ನನಗ ನಿನ್ನ ಐಸ ನೈಸ್ ಕಂಡಾಗ ಕೊಡ್ತೀನಿ ಕಿಸ್ಸ ಕಿಸ್ ಕೊಟ್ಟಾಗ ಅನ್ಬೇಕ ಎಸ್ಸ.
ಬ್ಯಾಡಪ್ಪ, ಒಟ್ಟ ಕೊಡಕ್ ಹೋಗ್ಬೇಡ. ಯಾಕಂದ್ರೆ ಈಗ ನನಗೆ 17 ತುಂಬಿ 18 ಬಿದ್ದಾವು.
ಹಾಗಾದ್ರೆ ತೆಗಿ ನಿನ್ನ ಗೇಟು ಪಾಸ ಮಾಡ್ತೀನಿ ಟೈಮ್ ಪಾಸ ಎಂದಾದರೂ ನಾನು ನಿನ್ನ ಬಾಸ ಸಿಕ್ಕಾದ ಕೆಂಪಾನ ಪೀಸ ಮಾಡ್ಲಂಗ ಕರೆಂಟ್ ಪಾಸ.
ನೀ ಹೇಳೋದು ತಡನ, ನಾ ಮಾಡೋದು ತಡನ, ನಡಿ ಮಾಡಿಬಿಡೋಣ.
ಮತ್ತೆ ಮತ್ತೆ ಆಗ್ತಾಳೆ ಇದ್ರಲ್ಲಿ ಬೇಗ ಒಂದು ಅಡಿ ಸಾಂಗ್.
ನಿನ್ನ ಸಂಗಯ್ಯ ನಿನ್ನ ಮನಗಯ್ಯ.
ಸಿಟ್ಟು ಬರಕತ್ತ ಯಾಕೆ ಮಾಡವಲ್ಲ ಅಂತ.